Hi hello friends, welcome back to our channel. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಆ್ಯಸ್ ಯೂಶುವಲ್ಲು ಬೆಳಗ್ಗೆನೇ ಎದ್ದು ಮಕ್ಕಳಿಗೆ ಪಲಾವ್ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಎಲ್ಲ ಐಟಮ್ಸು ಹಾಕಿ ಮಾಡಿದ್ದಂಥದ್ದು ತುಂಬಾ ಚೆನ್ನಾಗಿತ್ತು. ವೆಜಿಟೇಬಲ್ಸ್ ಎಲ್ಲನೂ ಇದ್ದವು. ಹಾಗೆ ಅವ್ರಿಗೆ ಪಲಾವ್ ಮಾಡಿದ್ದಾದಮೇಲೆ ತೊಗರಿ ಕಾಳು ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನಿಮಗೆ ಪಲಾವು ಹೇಗೆ ಮಾಡ್ತೀನಿ ಏನು ಅಂತ ಈಗಾಗಲೇ ಕೆಲವು ಸುಮಾರು ರೆಸಿಪೀಸ್ನ ತೋರಿಸಿದ್ದೀನಿ. ಅದು ರೆಸಿಪಿ ಏನು ತೋರ್ಸೋಕೆ ಹೋಗಲಿಲ್ಲ. ಇಲ್ಲಿ ಬಂದ್ಬಿಟ್ಟು ನಾನು ತೊಗರಿ ಕಾಳು ರೆಸಿಪಿ ಯಾವ ಥರ ಮಾಡ್ತೀನಿ ಏನು, ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ ಈ ಥರನೂ ನೋಡಿ. ಇಲ್ಲಿ ಬಂದ್ಬಿಟ್ಟು ನಾವು ರುಬ್ಕೊಳ್ಳೋಕ್ಕೆಲ್ಲ ಏನೆಲ್ಲ ಬೇಕು ಅಂತ ಹೇಳ್ಬಿಟ್ಟು ನೋಡಿ, ಇವಾಗ ಒಂದು ಮೂರು ನಾಲ್ಕು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಗೆ ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ಕಡಲೆಪಪ್ಪು ಮತ್ತು ತೊಗರಿ ಕಾಳು ಸ್ವಲ್ಪ, ಹಾಗೆ ತೆಂಗಿನಕಾಯಿ, ಕೊತ್ತಂಬರಿ ಮತ್ತು ಮಸಾಲೆ ಪುಡಿ, ಹಾಗೆ ಒಂದು ಚಿಟಿಕೆ ಅರಿಶಿನ. ಅಂದರೆ ಮಸಾಲೆ ಪುಡಿ ಅಂದರೆ ನಾವು ತರಕಾರಿ ಸಾಂಬಾರಿಗೆ ಹಾಕ್ತೀವಲ್ಲ ಅದ್ರದ್ದು ಮಸಾಲೆ ಪೌಡರು ನಾವು ಮೊದಲೇ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನೇ ಹಾಕೋಂಥದ್ದು. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಏನು ಹೇಗೆ ಅಂತ ನೋಡಿಕೊಂಡು ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು, ಇಲ್ಲ ಕಡಿಮೆ ಮಾಡ್ಕೋಬೋದು. ನೋಡಿ, ಟೊಮೊಟೊ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ನಮಗೆ ಸ್ವಲ್ಪ ಗ್ರೇವಿ ಎಲ್ಲ ಜಾಸ್ತಿ ಆಗುತ್ತೆ, ಕಡಲೆಪಪ್ಪು ಈ ಥರ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಸಾಂಬಾರೆಲ್ಲ ಜಾಸ್ತಿ ಇರುತ್ತೆ. ನಿಮಗೆ ಯಾವ ಥರ ಬೇಕು, ನೀರು ಥರ ಬೇಕಾ ಗಟ್ಟಿ ಬೇಕಾ ನೋಡಿಕೊಂಡು ನೀವು ಐಟಮ್ಸ್ನ ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಇವುಗಳನ್ನೆಲ್ಲ ಸೇರಿ ನಾವು ಈ ಥರ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ, ಬದನೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ತೊಗರಿ ಕಾಳು, ಈರು ಈರುಳ್ಳಿ ಒಂದು, ಅಂದರೆ ಒಗ್ಗರಣೆಗೆ ಈರುಳ್ಳಿನ ಒಂದು ತಗೊಂಡಿದ್ದೀನಿ. ಇವಾಗ ಬಂದ್ಬಿಟ್ಟು ಕುಕ್ಕರ್ ಇಟ್ಟು ಕುಕ್ಕರಲ್ಲಿ ಸ್ವಲ್ಪ ಆಯಿಲ್ನ ಹಾಕಿ ಅದರಲ್ಲಿ ಒಂದು ಸ್ಪೂನಷ್ಟು, ಅಂದರೆ ಚಿಕ್ಕ ಸ್ಪೂನಷ್ಟು ಸಾಸಿವೆ ಕಾಳನ್ನ ಹಾಕಿದ್ದೀನಿ. ಸಾಸಿವೆ ಕಾಳು ಸಿಡಿದಿದ್ದಾದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಸಣ್ಣ ಈರುಳ್ಳಿ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಅದನ್ನು ಈ ಥರ ಬ್ರೌನ್ ಕಲರ್ ಬಂದಿದ್ದಾದಮೇಲೆ ಕರಿಬೇವು ಹಾಕ್ಕೊಳ್ಳಿ. ನಾನಿವಾಗ ಕರಿಬೇವು ಹಾಕಿಲ್ಲ, ನಾನು ಲಾಸ್ಟಲ್ಲಿ ಹಾಕ್ತೀನಿ. ಆಗ ನಾವು ಮೊದಲೇ ರುಬ್ಬಿ ಇಟ್ಕೊಂಡಿದ್ದಂಥ ಮಸಾಲೆನ ಹಾಕಿ ಅದರ ಜೊತೆಗೆ ನೀರನ್ನು ಸೇರಿಸಿ, ನಮಗೆ ಎಷ್ಟು ಬೇಕು ಏನು ಅಂತ ನೀರನ್ನು ಸೇರಿಸಿ, ಮತ್ತಿವಾಗ ನಾವು ತೊಗರಿ ಕಾಳು ಹಾಗೆ ಬದನೆಕಾಯಿ ಎಲ್ಲನೂ ಹಾಕ್ಕೋಬೇಕು. ಈ ನೀರೂ ಅಷ್ಟೇ, ನಿಮಗೆ ಯಾವ ಥರ ನೀರು ನೀರಾಗಬೇಕಾ ಸಾಂಬಾರು, ಸ್ವಲ್ಪ ಗಟ್ಟಿ ಬೇಕಾ, ಸ ಕೆಲವರು ಗಟ್ಟಿಯಾಗಿ ಇಷ್ಟಪಡ್ತಾರೆ, ಕೆಲವ್ರಿಗೆ ನೀರು ನೀರಾಗಿರಬೇಕು ಅಂತ ಇಷ್ಟಪಡ್ತಾರೆ. ಅದನ್ನು ನೋಡಿಕೊಂಡು ನೀವು ಅದನ್ನು ನೋಡಿಕೊಂಡು ಹಾಗೆ ಕುದಿಯೋಕ್ಕೂ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ನೀರನ್ನ ಸೇರಿಸ್ಕೋಬೇಕು. ಬದನೆಕಾಯಿ, ತೊಗರಿಕಾಳು, ಮಸಾಲೆ ಎಲ್ಲ ಹಾಕಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಸೇರಿಸ್ತಾ ಇದ್ದೀನಿ. ಇವಾಗ ಒಂದ್ಸಲ ಕಲಿಸ್ಬಿಟ್ಟು ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿಡ್ತಾ ಇದ್ದೀನಿ. ಅದು ಒಂದು ಟೂ ವಿಸಿಲ್ಸ್ನ ತರಿಸ್ಕೊತೀನಿ. ಅದು ಕುಕ್ಕರ್ ಮುಚ್ಚಳ ಎಲ್ಲ ಮುಚ್ಚಿಡೋಷ್ಟ್ರೊಳಗಡೆ ನಾನು, ಅಂದರೆ ಸಾರಿ ಮುಚ್ಚಿಡೋದಲ್ಲ, ವಿಸಿಲ್ ಬರೋಷ್ಟ್ರೊಳಗಡೆ ನಾನು ಕೆಳಗಡೆ ಎಲ್ಲ ಹೋಗಿ ಕಸ ಎಲ್ಲ ಗುಡಿಸಿ ಈ ಥರ ರಂಗೋಲಿ ಎಲ್ಲ ಬಿಡಿಸಿ ಬಂದಿದ್ದೆ. ಅಷ್ಟರಲ್ಲಿ ಟು ವಿಸಲ್ಸೂ ಬಂದವು. ಅದೂ ಅಷ್ಟೇ, ಸ್ಟೌನು ಅಷ್ಟೇ ಆಫ್ ಮಾಡಿ ಹಾಗೆ ಮುದ್ದೆಗೂ ಇಟ್ಟಿದ್ದೆ. ಇವಾಗ ಕುಕ್ಕರು ವಿಸಿಲೆಲ್ಲ ಹೋಗಿದ್ದಾದಮೇಲೆ, ಅಂದರೆ ಗ್ಯಾಸ್ ಎಲ್ಲ ಹೋಗಿದ್ದಾದಮೇಲೆ ಕುಕ್ಕರನ್ನು ಮುಚ್ಚಳ ತೆಗೆದು ಒಂದು ಸ್ವಲ್ಪ ಹೊತ್ತು ನಾವು ಕುದಿಸ್ಕೋಬೇಕು. ನೋಡಿ, ಈ ಥರ ಬಂದಿದೆ. ಇವಾಗ ಇನ್ನೂ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ನೀವು ಅದೇ ಕುಕ್ಕರೆಲ್ಲ ಕುದಿಸ್ತೀರಾ, ಇಲ್ಲ ಅಂದರೆ ಇನ್ನೊಂದು ಬೌಲಿಗೆ ಹಾಕ್ಕೊಂಡಾದರೂ ಕುದಿಸ್ಬೇಕು. ನಾವು ಎಷ್ಟೇ ವಿಸಿಲ್ಸ್ ಹಾಕ್ಕೊಂಡ್ರು, ಕುಕ್ಕರಲ್ಲಿ ಹಾಕಿ ಕುದಿಸ್ಕೊಂಡ್ರು, ನಾವು ಈ ಥರ ಒಂದು ಸ್ವಲ್ಪ ಹೊತ್ತು ಕುದಿಸಿದ್ರೇ ಸಾಂಬಾರು ಟೇಸ್ಟ್ ಅನ್ನೋದು ಬರೋದು. ಇವಾಗ ಬೇಕಿದ್ದರೆ ಕುದೀತಾ ಕುದೀತಾ ನಾವು ಕರಿಬೇವು, ಹಸಿ ಕರಿಬೇವು, ಕೊತ್ತಂಬರಿ ಈ ಥರ ಹಾಕ್ಕೋಬೋದು. ನೋಡಿದ್ರಲ್ಲ, ಒಂದು ಕಡೆ ಮುದ್ದೆಗೂ ಇಟ್ಟಿದ್ದೆ, ಅದೂ ಅಷ್ಟೇ. ಮುದ್ದೆ ಮತ್ತು ಸಾಂಬಾರು ಆಗೋಷ್ಟರೊಳಗೆ ಕೆಳಗಡೆ ಹೋಗಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಎಲ್ಲ ಬಿಡಿಸಿ ಹಾಗೆ ಬಂದುಬಿಟ್ಟೆ. ಇಲ್ಲಿ ಬರೋ ತಕ್ಷಣ ಇದೂ ರೆಡಿ ಆಗಿತ್ತು. ಮತ್ತು ಇವಾಗ ನೋಡಿ, ಕರಿಬೇವು ಇವಾಗ ಹಾಕ್ತಾಯಿದ್ದೀನಿ. ಈ ಥರ ಲಾಸ್ಟಲ್ಲಿ ಕುದಿಸೋವಾಗ ಹಾಕಿದ್ರೆ ಘಮ ಎಲ್ಲ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ನೋಡಿದ್ರೆ ಇನ್ನೂ ಒಂದ್ಸಲ ತೋರಿಸ್ತಾ ಇದ್ದೀನಿ ರಂಗೋಲಿ ಯಾವ ಥರ ಬಿಡಿಸಿದ್ದೆ ಏನು ಅಂತ. ಆವಾಗಲೇ ಆ ಕಡೆ ಈ ಕಡೆ ಬಿಡಿಸಿ ಬಂದುಬಿಟ್ಟೆ. ಇನ್ನು ಇದು ನಾನು ಮುದ್ದೆಗೆಲ್ಲ ತೊಳಸ್ಬೇಕಾಗಿತ್ತು ಅಂತ ಇವಾಗ ಒಳಗಡೆ ತುಳಸಿ ಕಟ್ಟೆ ಮುಂದೆ ಮತ್ತು ಪಾರ್ಲರ್ ಮುಂದೆ ಒಂದು ರಂಗೋಲಿ ಬಿಟ್ಟಿದ್ದೆ. ನೋಡಿದ್ರಲ್ಲ, ಈಗಾಗಲೇ ತೋರಿಸಿದ್ದೆ ಮರಿ ಮಾಡ್ಸೋಕ್ಕೆ ಅಂತ ಹೇಳಿಬಿಟ್ಟು, ಮೊಟ್ಟೆ ಎಲ್ಲ ಹಾಕಿದ್ದೆ ಕೋಳಿಗೆ ಅಂತ ಹೇಳ್ಬಿಟ್ಟು. ಇವಾಗ ಅದು ಟ್ವೆಂಟಿ ಡೇಸ್ ಆದಮೇಲೆ ಮರಿ ಎಲ್ಲ ಮಾಡಿದೆ. ಹೇಳ್ದೆ ಅಲ್ವಾ ಸಿಕ್ಸ್ಟೀನ್ ಮೊಟ್ಟೆಗಳು ಹಾಕಿದ್ದೆ ಅಂತ ಹೇಳಿಬಿಟ್ಟು, ಅದರಲ್ಲಿ ಎಷ್ಟು ಮಾಡಿದ್ದಾವೆ ಏನು ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಇವಾಗ ಇನ್ನೂ ಇಳಿಸಿಲ್ಲ ಕೆಳಗಡೆಗೆ, ಇವಾಗ ಇಳಿಸೋಣ. ನೋಡಿ, ಇವಾಗ ತೆಗ್ದಿದ್ದೀನಿ. ಅದು ಬಂದ್ಬಿಟ್ಟು ನಾನು ಸಿಕ್ಸ್ಟೀನ್ ಮೊಟ್ಟೆ ಹಾಕಿದ್ದೆ ಅಲ್ವಾ, ಒಂದು ಎರಡು ತುಳಿದು ಇದು ಹಾಳು ಮಾಡಿದೆ. ಯಾವಾಗಲೂ ತುಳಿತಾ ಇರಲಿಲ್ಲ, ಈ ಸಲ ಎರಡು ಮರಿಗಳನ್ನ ತುಳಿದು ಬಿಟ್ಟಿದೆ. ಮಿಕ್ಕಿದ್ದು ಮೂರು ಮೊಟ್ಟೆಗಳಾಗೆ ಇತ್ತು. ಇನ್ನು ಮಿಕ್ಕಿದ್ದನ್ನ ಮರಿ ಮಾಡಿದೆ. ನೀವೇ ಐಡಿಯಾ ಮಾಡ್ಕೊಳ್ಳಿ ಎಷ್ಟು ಏನು ಅಂತ ಹೇಳಿಬಿಟ್ಟು. ಅದೊಂಥರ ಇಷ್ಟು ಅಷ್ಟು ಅಂದರೆ ಒಂಥರ ಇದಾಗುತ್ತೆ, ಅದಕ್ಕೋಸ್ಕರ ನಾನು ಇಷ್ಟು ಮರಿಗಳು ಅಂತ ಹೇಳಿ ನಿಮಗೆ ಹೇಳಲಿಲ್ಲ. ನೋಡಿ, ಈಗ ತಾನೇ ಕೆಳಗಡೆಗೆ ಬಿಟ್ಟಿರೋದಲ್ವ, <laughs> ಯಾವ ಥರ ಇದ್ದಾವೆ ಚಿಕ್ಕ ಚಿಕ್ಕ ಮರಿಗಳು, ಚ ತುಂಬಾ ಚೆನ್ನಾಗಿ ಇದ್ದಾವೆ. ಇವಾಗ ಒಳಗಡೆ ಹಾಕಿ ಸ್ವಲ್ಪ ಹಾಗೆ ಮುಚ್ಚಿಡೋಣ. ಇವಾಗ ಸ್ವಲ್ಪ ಚಳಿ ಇರುತ್ತಲ್ವ, ಬೆಳಗ್ಗೆಗೆ ಬೇಕಾದರೆ ಇನ್ನೊಂದು ಹತ್ರ ಹಾಕಿ ಅದನ್ನು ಅಷ್ಟೇ ಹಾಗೆ ಮುಚ್ಚಿಡ್ತೀನಿ. ನೋಡಿ, ಒಂದು ಮೊ ಒಂದು ಮರಿನ ಸಾಯಿಸ್ಬಿಟ್ಟಿದೆ. ಹಾಗೆ ಮೂರು ಮರಿಗಳು, ಸಾರಿ ಮೂರು ಮೊಟ್ಟೆಗಳಾಗೆ ಇದ್ದಾವೆ. ಇನ್ನೂ ಒಂದು ಮರಿನೂ ಸಾಯಿಸಿತ್ತು ಮೊದಲನೇ ದಿನವೇ, ಅದನ್ನೆತ್ತಿ ಬಿಸಾಕಿದ್ರು.
ಅವತ್ತೆಲ್ಲ ಆಗಿದ್ದ ಆ ಥರ ಎಲ್ಲ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಆಗಿರುತ್ತೆ. ನೆಕ್ಸ್ಟ್ ಡೇ ನಮ್ಮವರು ಅವರೆಕಾಳು ಸಂತೆ, ಅವತ್ತು ಸೋಮವಾರ ಸಂತೆಯಲ್ಲಿ ಅವರೆಕಾಳೆಲ್ಲ ತೊಗೊಂಬಂದಿದ್ರು. ಅವರೆಕಾಳೆಲ್ಲ ಕಾಯಿ ತೊಗೊಂಬಂದಿದ್ರು. ಅದನ್ನು ಇಟ್ಕಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಬೆಳೆ ಬೆಳಗ್ಗೆನೆ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಷ್ಟ್ರೊಳಗಡೆ ಮಾಡಿಬಿಟ್ರೆ, ಸ್ಕೂಲು ಕಾಲೇಜ್ಗೆ ಹೋಗೋಷ್ಟ್ರೊಳಗೆ ಅವರೂ ತಿಂತಾರೆ ಪಾಪ. ಇನ್ನು ಯಾವಾಗಲೂ ಒಂಬತ್ತು ಗಂಟೆ ಆ ಥರ ಬರ್ತಾರಲ್ವ, ಯಾವಾಗ ತಿಂದಂಗೆ ಆಗೋದಿಲ್ಲ ಏನೂ ಇಲ್ಲ ಅಂತ ಹೇಳಿಬಿಟ್ಟು ದೋಸೆಗೆ ಹಾಗೆ ಇದಕ್ಕೆ ಬೇಳೆ ಸಾಂಬಾರು ಅದಕ್ಕೂ ಮಸಾಲೆ ಎಲ್ಲನೂ ರೆಡಿ ಮಾಡಿ ಎಲ್ಲನೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅವನಿಗೂ ತಿನ್ನೋರು ತಿನ್ನು ತಿಂತಾರೆ, ಮತ್ತು ಬಾಕ್ಸ್ಗೂ ಎತ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ, ನಾನು ಮೊದಲು ಮಸಾಲೆನ ಈ ಥರ ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಮತ್ತೆ ಇದ್ಕಿದ ಬೇಳೆನ ಹಾಕೋದು. ಇದ್ಕಿದ ಬೇಳೆ ಸಾಂಬಾರೂ ಅಷ್ಟೇ, ನಾನು ಮೊದಲೆಲ್ಲ ಯಾವ ಥರ ಮಾಡಿದ್ದೀನಿ ಏನು ಅಂತ ಹಾಕಿದ್ದೀನಿ. ಇನ್ನೊಂದು ಸಲಿನೂ ಇನ್ನೊಂದು ಸರಿ ಮಾಡಿದಾಗನು ನಿಮಗೆ ರೆಸಿಪಿ ಯಾವ ಥರ ಮಾಡ್ತೀನಿ ಅಂತ ಇನ್ನೂ ಒಂದು ಸಲ ನಿಮಗೆ ತೋರಿಸ್ತೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ಥರನೂ ಒಂದು ಸಲ ಟ್ರೈ ಮಾಡಿ, ಸಾಂಬಾರು ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡ್ತಾರೆ, ಆದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅದು ಒಬ್ಬೊಬ್ಬರ ಶೈಲಿ ಒಂದೊಂದು ಥರ ಇರುತ್ತೆ, ಟೇಸ್ಟೂ ಹಾಗೆ ಒಂದೊಂದು ಥರ ಇರುತ್ತೆ. ಮಸಾಲೆ ಅದೇ ಯಾರೆಲ್ಲ ಹೇಗೆ ಮಾಡ್ತಾರೆ ಏನು ಅಂತ ಹೇಳಿಬಿಟ್ಟು ಕ್ವಾಂಟಿಟಿ ಸ್ವಲ್ಪ ಆ ಕಡೆ ಈ ಕಡೆ ಆಗದಿರ ಮಸಾಲೆ ಎಲ್ಲ ಕರೆಕ್ಟಾಗಿ ಹಾಕಬೇಕಾಗತ್ತೆ, ಆ ಥರ ಎಲ್ಲ ಇರುತ್ತೆ. ನೋಡಿದ್ರಲ್ಲ, ಈ ಥರ ಇವಾಗ ಮಸಾಲೆ ಎಲ್ಲ ರೆಡಿ ಮಾಡಿದ್ದೆ, ಅದು ಕುದ್ದಿದ್ದು ಎಲ್ಲ ಆಗಿದ್ದಾದಮೇಲೆ ಇವಾಗ ನಾನು ಇದ್ಕಿ ಇಟ್ಕೊಂಡಿದ್ದಂಥ ಕಾಳನ್ನ ಹಾಕ್ತಾಯಿದ್ದೀನಿ. ಅದನ್ನು ಅಷ್ಟೇ ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಮುಚ್ಚಳನ ಮುಚ್ಚಿಡೋಣ. ಆವಾಗವಾಗ ಕಲಿಸ್ಕೊತಾನೆ ಇರಬೇಕು, ಇಲ್ಲಾಂದರೆ ಅಡ ಹಿಡಿಯತ್ತೆ, ಅದೆಲ್ಲ ಗೊತ್ತೇ ಇರುತ್ತೆ. ಇದಕ್ಕೇ ಸ್ವಲ್ಪ ರೈಸು, ಮುದ್ದೆ ಮತ್ತು ದೋಸೆ ಎಲ್ಲನೂ ಮಾಡಿದ್ದೆ. ಇದಕ್ಕೆ ಬೇಳೆ ಸಾಂಬಾರಿಗೆ ದೋಸೆ ಎಲ್ಲ ಚೆನ್ನಾಗಿರುತ್ತಲ್ಲ, ಆದರೆ ನನ್ನ ಚಿಕ್ಕ ಮಗನಿಗೆ ದೋಸೆ ಮಾಡಿದ್ರೆ ಚಟ್ನಿನೇ ಇರಬೇಕು, ಇದ್ಕಿದ ಬೇಳೆ ಸಾಂಬಾರು ಕೂಡ ಬೇಡ ಅಂತ ಹೇಳ್ತಾನೆ, ಆ ಥರ ಅವನು. ನೋಡಿ, ದೋಸೆ ಮಾಡ್ತಾಯಿದ್ದೀನಿ. ಒಂದು ಕಡೆ ಸಾಂಬಾರು ಕುದೀತಾ ಇದೆ, ಇನ್ನೊಂದು ಕಡೆ ದೋಸೆ ಈ ಥರ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಇದ್ಕಿದ ಬೇಳೆ ಸಾಂಬಾರು ದೋಸೆ? ಆಲ್ಮೋಸ್ಟ್ ಎಲ್ರಿಗೂ ಇಷ್ಟನೇ. ಆದರೆ ಅದೇ ನನ್ನ ಮಗ ಈ ಥರ ಕೇಳ್ತಾನೆ. ನೋಡಿ, ಇನ್ನು ಕುದೀತಾ ಇದೆ, ಸ್ವಲ್ಪ ಸ್ವಲ್ಪ ಬಿಸಿ ಆಗ್ತಾಯಿದೆ, ಅದಕ್ಕೆ ಕಲಿಸ್ಕೊತ ಇರಬೇಕು ಅವಾಗವಾಗ, ಇಲ್ಲಾಂದರೆ ಅಡ ಹಿಡ್ದು ಬಿಡುತ್ತೆ ಸಾಂಬಾರು, ವಾಸನೆ ಬಂದುಬಿಡುತ್ತೆ. ಅದನ್ನು ಅಷ್ಟೇ, ನೀವು ಕುದಿಸೋದು ಅಷ್ಟೇ, ಎಷ್ಟು ಕುದಿಬೇಕು ಏನು ಅಂತ ನೋಡಿಕೊಂಡು ಕುದಿಸ್ಕೋಬೇಕು. ನಾವು ಹಾಗೆ ಇದ್ಬಿಟ್ರು ಸ್ವಲ್ಪ ಇದು ಮಾಡಿದ್ರು ಅದು ಏನಂದರೆ ಸ್ವಲ್ಪ ಹೊತ್ತು ನಾವು ಬಿಟ್ಟಾದಮೇಲೆ ಗಮನಿಸೇ ಇರ್ತೀರ, ನಾವು ಕುದಿಸಿ ಸ್ವಲ್ಪ ಹೊತ್ತು ಬಿಟ್ಟ ಮೇಲೇನೂ ಸ್ವಲ್ಪ ಎಲ್ಲನೂ ನುಣ್ಣಗೆ ಆ ಥರ ಆಗಿಬಿಡತ್ತೆ ಬೀಜ ಅನ್ನೋದು. ಅದನ್ನು ನೋಡಿಕೊಂಡು ಕುದಿಸ್ಕೋಬೇಕು. ಸ್ವಲ್ಪ ನಾವು ಗಟ್ಟಿ ಇರೋವಾಗನೇ ಸ್ಟವ್ ಆಫ್ ಮಾಡಿದ್ರೆ ಕುದ್ದಿರತ್ತೆ, ನಾವು ತಿನ್ನೋ ಟೈಮ್ಗೆ ಸರಿ ಹೋಗುತ್ತೆ. ಹಾಗೆ ನೀರೂ ಅಷ್ಟೇ ಸ್ವಲ್ಪ ಗಟ್ಟಿ ಆಗುತ್ತೆ, ಅದನ್ನು ಎಲ್ಲನೂ ನೋಡ್ಕೋಬೇಕು.
ಅನುಭವ ಆಗಿರೋರಿಗೆ ಗೊತ್ತಿರತ್ತೆ, ಆದರೆ ಹೊಸಬ್ರಿಗೆ ಇಲ್ಲ ಗಮನಿಸದೇ ಇರೋವರೆಗೆ ಯೂಸ್ಫುಲ್ ಆಗಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಮಸಾಲೆ ಸಾಂಬಾರು ಅಷ್ಟೇ, ಸ್ವಲ್ಪ ನಾವು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ, ಅಂದರೆ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಅದು ಸಾಂಬಾರು ಗಟ್ಟಿನೂ ಬರುತ್ತೆ, ಉಪ್ಪು ಖಾರ ಆ ಥರನೂ ಜಾಸ್ತಿನೂ ಆಗುತ್ತೆ. ಅದೆಲ್ಲನೂ ನೋಡಿಕೊಂಡು ಇದು ಮಾಡ್ಕೋಬೇಕು. ನೋಡಿ, ಒಂದು ಕಡೆ ದೋಸೆ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಸಾಂಬಾರು ಕುದೀತಾನೂ ಇದೆ. ಈ ಥರ ನನ್ನ ಬೆಳಗಿನ ಕೆಲಸಗಳು ಎಲ್ಲನೂ ಈ ಥರ ಆಗ್ತಾಯಿದ್ದಾವೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋಸ್ ಈ ಥರ ಇರ್ತವೆ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹೆಚ್ಚಲ್ಲ, ಒಂದು ಟು ಒನ್ ಮಿನಿಟ್ ಆದರೂ ನನ್ನ ವಿಡಿಯೋಸ್ನ ನೋಡೋಕ್ಕೆ ಟ್ರೈ ಮಾಡಿ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಏನೋ ಒಂದು ಕೆಲಸ ಮಾಡಬೇಕು ಅಂತ ಹಿಡ್ದಿದ್ದೀನಿ, ಅದು ಯಾವಾಗ ಸಕ್ಸಸ್ ಸಿಗುತ್ತೋ ಏನೋ ನೋಡೋಣ, ಅದು ಗಟ್ಟಿನ ನಾನು ಗಟ್ಟಿನ ಅಂತ ಹೇಳಿ ಹಿಡ್ದಿದ್ದೀನಿ. ಅದನ್ನು ಸಕ್ಸಸ್ಫುಲ್ ಮಾಡಿಸೋದು ನಿಮ್ಮ ಜವಾಬ್ದಾರಿ. ಅಂದರೆ ನಾನು ವಿಡಿಯೋ ಮಾಡಿ ಹಾಕೋದು ಹಾಕ್ತೀನಿ, ಆದರೆ ಅದೇ ನನ್ನ ವಿಡಿಯೋಸ್ ಇಷ್ಟ ಆಗ್ತಾವೋ ಇಲ್ವೋ ನಿಮಗೆ ನೋಡೋದಕ್ಕೆ ನೋಡಿ ಎಲ್ಲನೂ ನೀವು ನನ್ನ ವಿಡಿಯೋಸ್ನ ಸಕ್ಸಸ್ಫುಲ್ ಮಾಡಿಸ್ಬೇಕಾಗಿರೋಂಥದ್ದು. ಆ ಥರ ಆಗಲಿ, ಯಾವಾಗ ಸಕ್ಸಸ್ ಆಗತ್ತೋ ಏನೋ ನೋಡೋಣ ಅಂತ ಹೇಳಿಬಿಟ್ಟು ಬಿಡ್ತೀರ ಈ ಥರ ನಾನು ಹಾಕ್ತಾನೆ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ದೋಸೆ ಯಾವ ಥರ ಇದೆ ಏನು ಅಂತ ಹೇಳಿಬಿಟ್ಟು ಈ ಥರ ಇದೆ. ಅಂದರೆ ದೋಸೆಗೂ ಅಷ್ಟೇ, ನಾನು ನಾಲ್ಕು ಗ್ಲಾಸು ಅಕ್ಕಿ ಹಾಕಿದ್ರೆ ಒಂದು ಗ್ಲಾಸಷ್ಟು ನಾನು ಉದ್ದಿನಬೇಳೆ ಹಾಕ್ತೀನಿ. ಅದ್ರ ಜೊತೆಗೆ ಅರ್ಧ ಗ್ಲಾಸಷ್ಟು ನಾನು ಇದು ಹೆಸರುಬೇಳೆನೂ ಹಾಕ್ತೀನಿ. ಈ ಥರ ಅದನ್ನು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ನೆನೆಸ್ಕೊಂಬಿಟ್ಟು ಅದನ್ನು ರುಬ್ಕೊಳ್ಳೋದು. ಸ್ವಲ್ಪ ರೈಸೂ ಹಾಕ್ತೀನಿ, ಜಾಸ್ತಿ ರೈಸ್ ಹಾಕಬಾರ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಆ ದೋಸೆ ಎಲ್ಲ ಮಾಡಿದ್ದಾದಮೇಲೆ ನಾನು ತುಳಸಿ ಗಿಡದ ಹತ್ರ ಹೋಗಿ ಈ ಥರ ರಂಗೋಲಿನ ಬಿಡಿಸಿದ್ದೆ, ತುಳಸಿ ಗಿಡದ ಹತ್ರ ಮಾತ್ರನೇ. ನೋಡಿದ್ರಲ್ಲ, ಇದು ಮರಿಗಳು ನೆ ಮೊದಲನೇ ವಿಡಿಯೋದಲ್ಲಿ ತೋರಿಸ್ದೆ ಅಲ್ವಾ, ಈ ಥರ ಮರಿ ಹಾಕಿತ್ತು ಅಂತ ಹೇಳಿಬಿಟ್ಟು. ಇವಾಗ ನೋಡಿ ಈ ಥರ ಒಳಗಡೆಗೆ ಹಾಕಿದ್ದೀನಿ. ಇನ್ನು ಚಿಕ್ಕ ಮರಿಗಳು ಹಾಕಿರೋ ಆಗಿರೋದ್ರಿಂದ ಒಳಗಡೆನೇ ಇದ್ದರೆ ಸ್ವಲ್ಪ ಅವನು ಓಡಾಡೋದು ಎಲ್ಲ ಕಲ್ತ್ಕೊಳ್ಬೇಕಲ್ವ, ಅದಕ್ಕೆ ಅಂತ ಹೇಳಿಬಿಟ್ಟು ಒಳಗಡೆನೇ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ನಮ್ಮ ಯಜಮಾನ್ರು ಅಂದರೆ ಹೇಳಿದೆ ಅಲ್ವಾ, ಇಲ್ಲಿ ಮರ ಅಂದರೆ ಕೋಳಿ ಇಡೋದಕ್ಕೆ ಏನಾದರೂ ಮಾಡಿಸ್ಕೊಡು ಅಂತ ಹೇಳಿದ್ರೆ ಈ ಥರ ಮಾಡಿಸಿದ್ದಾರೆ. ಇಲ್ಲಿ ಚಿಕ್ಕ ಮರಿಗಳಿರುತ್ತೆ, ಅಲ್ಲಿ ದೊಡ್ಡವು. ನೋಡಿದ್ರಲ್ಲ, ಈ ಥರ ನಮ್ಮ ಮನೆ ಹತ್ರ ವ್ಯೂ ಎಲ್ಲ ಈ ಥರ ಇದೆ. ಮನೆ ಮುಂದ್ಗಡೆ ಎಲ್ಲ ಈ ಥರ ನಾನು ಬೆಟ್ಟ ಎಲ್ಲನೂ ಈ ಥರ ವ್ಯೂ ಹಿಡಿಯೋವಾಗ ಇಲ್ಲಿ ಬಂದ್ಬಿಟ್ಟು ಈ ಟ್ಯಾಂಕ್ ಅನ್ನೋದು ಕಾಣಿಸ್ತಾ ಇತ್ತು. ಎಲ್ಲ ವಿಡಿಯೋದಲ್ಲೂ ಇದ್ದಾವೆ, ಕಾಣಿಸೋ ಕಾಣಿಸ್ತ ಕಾಣಿಸುತ್ತೆ ಈ ಟ್ಯಾಂಕ್ ಅನ್ನೋದು. ಯಾರಿಗಾದರೂ ನಾನು ಗುರ್ತಿಗೂ ಅಷ್ಟೇ ಇಲ್ಲಿ ಟ್ಯಾಂಕ್ ಹತ್ರ ಅಂತ ಹೇಳಿ ಹೇಳ್ತಾ ಇದ್ದೆ. ಇವಾಗ ಇನ್ನು ಆ ಅವಕಾಶ ಇರೋದಿಲ್ಲ, ಅದಕ್ಕೋಸ್ಕರನೇ ಹಾಗೆ ಕ್ಲಿಪ್ಪಿಂಗ್ ನಾನು ತಗೊಂಡೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಮೇಲೆಯಿಂದ ನೋಡಿದ್ರೆ ಎಲ್ಲನೂ ಸುತ್ತಮುತ್ತ ಎಲ್ಲ ಈ ಥರ ಇದೆ. ಹಾಗೆ ಕೋಳಿ ಇದು ಎಲ್ಲನೂ ಈ ಥರ ಇದೆ. ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ರಂಗೋಲಿ ಎಲ್ಲ ಬಿಡಿಸಿ ಬಂದಿದ್ದೆ ಅಲ್ವಾ, ಹಾಗೆ ಒಂದು ಕ್ಲಿಪ್ಪಿಂಗ್ ನಾನು ತೊಗೊಂಡೆ. ಮಕ್ಕಳಿಗೆ ದೋಸೆ ಮತ್ತು ರೈಸು ಮಾಡಿ ಅವ್ರಿಗೆ ಕಳಿಸಿದ್ದಾಯಿತು. ಇನ್ನು ನಮ್ಮವ್ರಿಗೂ ಅಷ್ಟೇ ದೋಸೆ ಮತ್ತು ಸ್ವಲ್ಪ ರೈಸನ್ನು ಹಾಕಿ ಕೊಡೋಕೆ ಕೇಳಿದ್ರು, ಅದೇ ಇದ್ಕಿದ ಬೇಳೆ ಸಾಂಬಾರಿಗೆ. ಹಾಗೆ ಸ್ವಲ್ಪ ಮುದ್ದೆನೂ ಮಾಡಿದೆ, ಅವ್ರಿಗೆ ಯಾವ್ದು ಇಷ್ಟ ಬೇಕಾದರೆ ಅಷ್ಟು ತಿನ್ಕೊಳ್ಳಿ ಅಂತ ಹೇಳಿಬಿಟ್ಟು. ಹಾಗೆಯೇ ಆ ಥರ ಎಲ್ಲ ಬೆಳಗಿನ ಕೆಲಸ ಎಲ್ಲ ಈ ಥರ ನನ್ನ ಕೆಲಸ ನಡೀತಾ ಇದೆ. ಇನ್ನು ಇದೆಲ್ಲ ಆಗಿದ್ದಾದಮೇಲೆ ಇನ್ನು ನನ್ನ ಕೆಲಸ ಇರುತ್ತಲ್ಲ, ಎಲ್ಲರೂ ಹೋಗಿದ್ದಾದಮೇಲೆ ಒಂದ್ಸಲ ಕಾಫಿ ಕುಡಿಬೇಕು. ಮತ್ತು ಅರ್ಜೆಂಟ್ ಏನಾದರೂ ಬಟ್ಟೆ ಇದ್ದರೆ ಹಾಗೆ ಹೋಗಿ ಇಲ್ಲಿ ಅಡುಗೆ ಮಾಡ್ತಾ ಅಲ್ಲಿ ಕೆಳಗಡೆ ಬಟ್ಟೆ ಸ್ಟಿಚ್ ಮಾಡ್ತಾ ಈ ಥರ ಎಲ್ಲನೂ ಮಾಡಬೇಕಾಗತ್ತೆ. ಅಂದರೆ ನಾವು ಸಿಚುವೇಶನ್ಗೆ ತಕ್ಕನಾಗೆ ಮಾಡಬೇಕಾಗತ್ತೆ. ನಾವು ಇದೇ ಥರ ಮಾಡಬೇಕು ಅಂತ ಹೇಳಿಬಿಟ್ಟು ರೂಲ್ ಇಟ್ಕೊಂಡ್ರೆ ಅದು ಆಗಲ್ಲ, ನನಗಾಗಲ್ಲ, <laughs> ಬೇರೆಯವ್ರಿಗೆ ಹೆಂಗೋ ಏನೋ ನನಗಾಗಲ್ಲ. ಅಂದರೆ ನಾನು ಮಾಡೋ ಕೆಲಸನೂ ಆ ಥರದ್ದಲ್ವ. ಅದು ಮನೆ ಹತ್ರನೇ ಇರೋದ್ರಿಂದ ಒಂದೊಂದು ಮನೆ ಹತ್ರನೇ ಇರ್ತಾರೆ ಬಿಡಿ, ಹೋಗ್ಬೋದು ಅಂತ ಹೇಳಿಬಿಟ್ಟು ಬರೋರು ಬರ್ತಾರೆ. ಬಂದು ಅಕಸ್ಮಾತ್ ಪಾರ್ಲರ್ಗೂ ಬರ್ಬೋದು, ಇಲ್ಲ ಬಟ್ಟೆ ಸ್ಟಿಚ್ ಮಾಡೋದು ನನಗೆ ಬೇಗನೆ ಕೊಡಬೇಕು ಅಂತ ಇರುತ್ತಲ್ವ, ಅದೂ ಇರುತ್ತೆ. ಆ ಥರ ಇದೆ. ಅದಕ್ಕೋಸ್ಕರನೇ ಬೆಳಗ್ಗೆ ಮಕ್ಕಳಿಗೆ ಮಾಡಿದ ತಕ್ಷಣವೇ ಹಾಗೆ ಮುದ್ದೆಗೂ ಮುದ್ದೆ ಸಾಂಬಾರಿಗೂ ಇಟ್ಬಿಟ್ರೆ, ಅಂದರೆ ಇವತ್ತೇನೋ ಸಾಂಬಾರು ಮಾಡಿದ್ದೀನಿ, ಸಾಂಬಾರು ಮಾಡದೇ ಇರೋವಾಗ ಮಕ್ಳಿಗೆ ಟಿಫನ್ ಮಾತ್ರ ಮಾಡಿದಾಗ ಹಾಗೆ ಹಿಂದೆಯೇ ಮುದ್ದೆಗೆ ರೈಸ್ ಸಾರಿ ಸಾಂಬಾರಿಗೆಲ್ಲ ಇಟ್ಬಿಟ್ರೆ ಹಾಗೆ ಎಲ್ಲ ಕೆಲಸಗಳನ್ನು ಮುಗಿದ್ಬಿಡತ್ತೆ. ಮತ್ತೆ ಹೋಗಿ ಬೇಗ ಆದರೂ ಬಂದರು ಲೇಟಾದರೂ ಬಂದರು ಯಾರಾದರೂ ಪಾರ್ಲರ್ ಕಸ್ಟಮರ್ಸು, ನಾವು ಹೋಗಿ ಅಲ್ಲಿ ಅಟೆಂಡ್ ಮಾಡ್ಬೋದು. ಆ ಥರ ಕೆಲವೊಂದು ಟೈಮಲ್ಲಿ ಇಲ್ಲಿ ಬಂದ್ಬಿಟ್ಟು ನಮ್ಮ ಯಜಮಾನ್ರಿಗೆ ಊಟ ಎಲ್ಲ ಬಡಿಸ್ಬೇಕಾಗತ್ತೆ, ಇಲ್ಲಾಂದರೆ ಅದೇ ಟೈಮ್ಗೆ ಮುದ್ದೆ ತೊಳಸ್ಬೇಕಾಗತ್ತೆ, ಇಲ್ಲಾಂದರೆ ಒಗ್ಗರಣೆ ಸಾಂಬಾರ್ಗೆ ಒಗ್ಗರಣೆ ಹಾಕಿ ಕುದಿಸ್ಬೇಕಾಗತ್ತೆ. ಅದೇ ಟೈಮ್ಗೆ ಯಾರಾದರೂ ಕೆಳಗಡೆ ಬರ್ತಾರೆ, <laughs> ಆ ಥರ ಎಲ್ಲ ಇರುತ್ತೆ. ಆವಾಗ ಇಲ್ಲಿ ಅಲ್ಲಿ ಕೈ ಈ ಕಡೆ ಇದು ಬಿಡೋಂಗಿಲ್ಲ, ಆ ಕಡೆ ಅದು ಬಿಡೋಂಗಿಲ್ಲ, ಆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ನಡುವೆ ಹಾಗೆ ಹಿಂದಿಂದೇನೆ ಕೆಲಸ ಮಾಡಿಕೊಂಡು ಒಂದು ನೈನ್ ನೈನ್ ತರ್ಟಿಗೆಲ್ಲ ಫ್ರೀ ಆಗಿಬಿಡೋ ಥರ ಆ ಥರ ಮಾಡ್ಕೊತೀನಿ ನೋಡಿ. ಆವತ್ತೆಲ್ಲ ನೆಕ್ಸ್ಟು ಇನ್ನು ಈ ಥರ ಬಟ್ಟೆ ವಾಶ್ ಮಾಡೋದು, ಏನೋ ಸ್ವಲ್ಪ ಮೋಡ ಮೋಡ ಥರ ಇತ್ತಲ್ವ, ಅದಕ್ಕೋಸ್ಕರ ಹಾಗೆ ಬಟ್ಟೆನೂ ಇತ್ತು, ವಾಶ್ ಬಟ್ಟೆನೂ ವಾಶ್ ಮಾಡಿಕೊಂಡೆ. ಮತ್ತು ಮೋಡ ಹಿಡ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಎಷ್ಟೇ ಡ್ರೈ ಆದರೂ ಸ್ವಲ್ಪ ಆದರೂ ಬಿಸಿಲು ಬಿದ್ರೇ ನಾವು ವಾಷಿಂಗ್ ಮಿಷಿನಲ್ಲಿ ಹಾಕಿ ಡ್ರೈ ಮಾಡಿಕೊಂಡ್ರು ಸ್ವಲ್ಪ ಬಿಸಿಲು ಬಿದ್ರೇ ಆ ಬಟ್ಟೆ ಅನ್ನೋದು ಚೆನ್ನಾಗಿರೋದು, ಇಲ್ಲಾಂದರೆ ಒಂಥರ ವಾಸನೆ ವಾಸನೆ ಥರನೇ ಇರುತ್ತೆ. ಹಾಗೆ ಅವತ್ತೆಲ್ಲನೂ ಇದೇ ಥರ ಮನೆ ಕೆಲಸನೇ ಸರಿ ಹೋಯಿತು. ಇನ್ನೇನು ಕೆಳಗಡೆ ಹೋಗಿದ್ದು ಎಲ್ಲನೂ ಅದೇ, ಯಾರಾದರೂ ಬಂದಾಗ ಅಲ್ಲಿ ಹೋಗಿ ಐಬ್ರೋ ಮಾಡೋದು, ಇಲ್ಲಿ ಬಂದು ಕೆಲಸ ಮಾಡೋದು, ಈ ಥರ ಎಲ್ಲ ಇರುತ್ತೆ.
ಇನ್ನು ಬಟ್ಟೆನೂ ಒಗೆದು ಹಾಗೆ ಪಾತ್ರೆ ಇರೋದನ್ನು ತೊಳೆದು ಇವತ್ತೆಲ್ಲ ಇದೇ ಕೆಲಸ, ಮನೆ ಕೆಲಸನೇ ಎಲ್ಲನೂ ಮಾಡಿದಂಥದ್ದೇ ಆಯಿತು. ಒಂಥರ ಮಂಜು ಮಂಜು ಥರ ಬೀಳ್ತಾ ಇದ್ದಂಗೆ, ಅಂದರೆ ಮೋಡ ಮುಚ್ಕೊಂಡಿದೆ, ಅದೇ ಆ ಕಡೆ ಮಳೆನೂ ಅಲ್ಲ ಈ ಕಡೆ ಮಂಜು ಅಲ್ಲ, ಆ ಥರ ಎಲ್ಲನೂ ಇತ್ತು. ಅದು ಅಂದರೆ ವಿಡಿಯೋ ಕಾಣಿಸ್ತಾ ಇರಲಿಲ್ಲ, ಹಾಗೆ ನೋಡಿದ್ರೆ ಕಾಣಿಸ್ತಾ ಇತ್ತು. ಮತ್ತು ನನ್ನ ತುಳಸಿ ಗಿಡದ ಮುಂದೆ ಎಲ್ಲ ರಂಗೋಲಿ ಎಲ್ಲ ಈ ಥರ ಬಿಡಿಸಿದ್ದೆ ಅಲ್ವ, ಅದನ್ನು ಅಷ್ಟೇ ಒಂದು ಕ್ಲಿಪ್ಪಿಂಗ್ನ ತಗೊತಾ ಇದ್ದೀನಿ. ಆಚೆ ವ್ಯೂ ಎಲ್ಲನೂ ಈ ಥರ ಇದೆ ನಮ್ಮ ಮನೆ ಹತ್ರ. ಮೇಲ್ಗಡೆಯಿಂದ ನೋಡಿದ್ರೆ ಈ ಥರ ಎಲ್ಲನೂ ಕಾಣಿಸುತ್ತೆ. ಇನ್ನೂ ನನ್ನದು ಗಿಡಗಳು ಎಲ್ಲ ಇನ್ನೂ ಜಾಸ್ತಿ ಇದ್ದವು. ಈ ಕೋತಿಗಳು ಅರ್ಧ ಕಿತ್ತಾಕಿದ್ರೆ ನಮ್ಮ ಯಜಮಾನ್ರು ಅರ್ಧ ಕಿತ್ತಾಕ್ಸಿದ್ದಾರೆ. ಅಂದರೆ ಬೇರೆ ಯಾರಾದರೂ ಬರ್ತಾರಲ್ವ, ಅವರು ಹಾವುಗಳು ಬರುತ್ತೆ ಅದು ಇದು ಅಂದರೆ ಓ ಹೌದೇನೋ ಅಂತ ಹೇಳ್ಬಿಟ್ಟು ಇವರು ಕ್ಲೀನ್ ಮಾಡಿಸ್ಬಿಡೋದು. ಅದು ನಾನಿಲ್ಲದೆ ಇರೋವಾಗ ಕಿತ್ತಾಕ್ಸೋದು ಆ ಥರ ಎಲ್ಲನೂ ಮಾಡ್ತಾರೆ. ನಾನಿದ್ದಾಗ ಮಾ ಹೇಳಿದ್ರೆ ಅವರು ನಾನು ಬಿಡಲ್ಲ ಅಂತ ಹೇಳಿಬಿಟ್ಟು ಆ ಥರ ಎಲ್ಲನೂ ಮಾಡ್ತಾರೆ. ನೋಡಿ ಕೋಳಿಗಳಿಗೆ ಅಂತ ಹೇಳಿಬಿಟ್ಟು ಈ ಥರ ಒಳಗಡೆ ಇದ್ದೋಗ್ತವೆ. ಅಂದರೆ ಅವು ದೊಡ್ಡವನ್ನ ಆಚೆ ಕಟ್ಟಬೇಕು, ಇನ್ನು ಇವುಗಳಂತೂ ಚಿಕ್ಕವಿದ್ದಾವೆ, ಅದನ್ನು ಒಳಗಡೆಗೆ ಹಾಕಬೇಕು. ನೋಡಿ ನಾನು ಇಳಿಸಿದ್ದಂಥ ಮರಿಗಳು, ಮರಿ ಕೋಳಿನ ಇಲ್ಲಿ ಹಾಕಿದ್ದೀನಿ. ಅವೂ ಸ್ವಲ್ಪ ಚೆನ್ನಾಗಿ ಓಡಾಡಿ ಒಂದು ಫೈವ್ ಫೋರ್ ಫೈವ್ ಡೇಸ್ ಆ ಥರ ಇದ್ದರೆ ಮತ್ತೆ ಬೇಕಾದರೆ ಆಚೆ ಬಿಡ್ಬೋದು. ಈ ಥರ ಈ ಕೋಳಿ ಜೊತೆದು ಒಳಗಡೆ ಹಾಕಬೇಕು ಅಂತ ಅಂದ್ಕೊಂಡಿರೋದು. ಅದು ಆಚೆ ಎಲ್ಲ ಓಡಾಡಿಕೊಂಡು ಎಲ್ಲನೂ ಬರ್ತವೆ. ಈ ಥರ ಎಲ್ಲ ಹೋದರೆ ಅವರೆಲ್ಲನೂ ಓಡಿಸೋದು, ಕಲ್ಲಲ್ಲಿ ಹಾಕೋದು, ಅದು ಇದು ಬೈಯೋದು ಎಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೆ ಒಬ್ರ ಹತ್ರ ಯಾಕೆ ಮಾತು ಅಂತ ಹೇಳಿಬಿಟ್ಟು ಆ ಥರ ಮಾಡಿಸ್ಕೊಂಡಿರೋದು. ಇನ್ನೂ ಸ್ವಲ್ಪ ಮಾಡಿಸ್ಕೋಬೇಕು, ಇನ್ನೂ ಅದಕ್ಕಿಂತ ಮುಂಚೆ ಮುಂದ್ಗಡೆ ಎಲ್ಲನೂ ಇನ್ನೂ ಮಾಡ್ಕೋಬೇಕು. ಇನ್ನು ಇರೋ ಕೋಳಿಗಳನ್ನೂ ಅಲ್ಲೇ ಹಾಕಿದ್ರೆ ನಾವಿರೋ ಹತ್ರನೇ ಊಟ ಎಲ್ಲ ಹಾಕಿ ಇದು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ ಹೂವು ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಥರ ನಾನು ಈ ಥರ ಪಿಂಕು ವೈಟು ಈ ಥರ ಎಲ್ಲನೂ ಆ ಕಡೆ ಖಾಲಿ ಜಾಗ ಇದೆಯಲ್ಲ ಆ ಕಡೆ ಎಲ್ಲನೂ ಬೆಳೆಸ್ಬೇಕು ಅಂತ ನನ್ನ ಆಸೆ. ತಾವರೆ ಹೂವನೂ ಹಾಗೆ ಮೊಗ್ಗು ಬಿಟ್ಟಿದೆ. ಇದು ನೋಡಿ, ಇದೂ ಅಷ್ಟೇ ಮೊಗ್ಗು ಬಿಟ್ಟಿತ್ತು. ಆದರೆ ನಾನು ಕೋಳಿ ತೋರಿಸಿದೆ ಅಲ್ವಾ ಕಾಂಪೌಂಡ್ ಗೋಡೆ ಮೇಲೆ, ಅದು ಬಂದ್ಬಿಟ್ಟು ಯಾವಾಗಲೂ ಅಷ್ಟೇ ಮೂರು ಮೊಗ್ಗುನ ಇದೇ ಥರ ಮಾಡಿದೆ. ಮೊಗ್ಗು ಅರಳಕ್ಕೇ ಬಿಟ್ಟಿಲ್ಲ. ಪಿಂಕ್ ಕಲರ್ ಆದರೆ ಅರಳಿದಾವೆ ಎಷ್ಟು ಬೇಕೋ ಅಷ್ಟು. ಈ ಥರದ್ದು ಇದೇ ಮೊದಲನೇ ಟೈಮ್ ಅಲ್ವಾ, ಅರಳಕ್ಕೇ ಬಿಟ್ಟಿಲ್ಲ. ನೋಡಬೇಕು ಯಾವಾಗ ಅರಳುತ್ತೆ ಏನು ಅಂತ ಹೇಳಿಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ವ್ಲಾಗು.
ಇದು ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ.
ಈ ವ್ಲಾಗ್ನ ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ನನ್ನ ವಿಡಿಯೋಸು ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.